Hi hello friends, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೆಂಗಿದ್ರಿ ಫ್ರೆಂಡ್ಸ್? I hope ಎಲ್ಲರೂ ಆರಾಮದ್ರಿ ಅಂಥೇಳಿ ಅಂದ್ಕೊಂಡೇನಿ. ನಿನ್ನೆ ವ್ಲಾಗ್ನ ನೋಡಿದ್ರೆ ನಿಮ್ಮೆಲ್ಲರಿಗೂ ಗೊತ್ತೈತಿ. ಸೊ ತಂಗಿನ ಮೀಟ್ ಮಾಡೋಕ್ಕಂತೇಳಿ ಹೋಗಿದ್ದೆ. ಸಿಕ್ಕಾಪಟ್ಟೆ ಖುಷಿ ಆಯಿತು. ಊರಿಗೆ ಹೋದ್ರೆ ಅದೇನೋ ಗೊತ್ತಿಲ್ಲ, ತಂಗಿನ ನೋಡ್ಲಾರ್ದ ಹಂಗೆ ಬಂದೆ ಅಂತಂದ್ರೆ ಏನೋ ಕಳ್ಕೊಂಡಂಗೆ ಅನಿಸ್ತೈತಿ, ಏನೋ ಒಟ್ನ ಮಿಸ್ ಅಂತ ಅನಿಸ್ತಿರ್ತೈತಿ ಅವತ್ತಿನ ಡೇ ಒಳಗೆ. ಸೊ ಊರಿಗೆ ಹೋದಾಗಂತೂ ಒಟ್ನ ಕಂಪ್ಲೀಟಾಗಿ ಎಲ್ಲ ನನ್ನ ಫ್ಯಾಮಿಲಿ ಮೆಂಬರ್ಸ್ನ ನೋಡಿದಾಗಲೇ ನನಗೆ ಒಂದು ರೀತಿ ಖುಷಿ ಸಮಾಧಾನ ಆಗ್ತೈತಿ ಮನಸ್ಸಿಗೆ. ಮತ್ತು ಬರಬೇಕಾದ್ರೂ ಸಮಾಧಾನಲೇ ಬರ್ತೀನಿ, ಇಲ್ಲ ಅಂತಂದ್ರೆ ಏನೋ ಒಂಥರ ತ ಮನ್ಸಿಗೆ ತಳಮಳ ತಳಮಳ ಆದಂಗೆ ಆಗ್ತೈತಿ. ಸೊ ಹಾಗಾಗಿ ತಂಗಿನ ಮೀಟ್ ಮಾಡ್ಕೊಂಡು ಬಂದ್ರಾಯ್ತು ಅಂಥೇಳಿ ಬಂದೆ ನೋಡಿರಿ. ಪ್ರತಿ ವರ್ಷವೂ ಕಾರ್ತಿಕ ಹಬ್ಬಕ್ಕೆ ಬರ್ತಿದ್ಲು, ಸೊ ಈ ವರ್ಷ ಬರಲಿಲ್ಲ. ಸೊ ಹಾಗಾಗಿ ನಾನು ಆಕಿನ ಕಡೆ ಒಂದು ಸಲನೂ ಹೋಗೇ ಇಲ್ಲ. ಸೊ ಇದು ಫಸ್ಟ್ ಟೈಮ್ ಹೋಗಿರೋದು. ಸೊ ನೋಡ್ಕೊಂಡು ಬರೋಣ ಅಂಥೇಳಿ ಬಂದೆ ನೋಡಿರಿ. ನಿನ್ನೆ ವ್ಲಾಗ್ದಾಗ ನಾ ಹೇಳಿ ಇದ್ನೆಲ್ಲ, ಸೊ ಇವಾಗ ಹೆಂಗಿದ್ರು ಬಂದಿನಲ್ಲ, ಕ್ವಿಕ್ಕಾಗಿ ನಮ್ಮ ತಂಗಿ ಇರುವಂತಹ ಮನೆ ಇವಾಗ ಹೋಮ್ ಟೂರ್ ಮಾಡೋಣ. ಆಕಿಗೂ ಮುಂದೆ ಒಂದು ರೀತಿ ಮೆಮೊರಿ ಇರ್ತೈತಿ, ಮತ್ತು ನೀವು ಕೇಳ್ತೀರಿ ಹೋಮ್ ಟೂರ್ ಮಾಡಿರಿ ಅಂತೇಳಿ. ಸೊ ಹಂಗಾಗಿ ಮಾಡಿದ್ರಾಯ್ತು ಅಂತ ಕ್ವಿಕ್ಕಾಗಿ ಮಾಡ್ತೀನಿ, ನೋಡ್ಕೊಂಡು ಬರ್ರಿ. ಹಾಯ್ ಫ್ರೆಂಡ್ಸ್, ನೋಡ್ರಿ ಈಗ ಎಲ್ಲಿ ಬಂದೀವಿ ಅಂತಂದ್ರೆ ತಂಗಿ ಮನೆಗೆ ಬಂದೀವಿ. ಈಗ ತಂಗಿ ಮನೆ ಹೋಮ್ ಟೂರ್ ಮಾಡ್ತೀನಿ, ಕ್ವಿಕ್ಕಾಗಿ ತೋರ್ಸಕ್ ಟ್ರೈ ಮಾಡ್ತೀನಿ ತಂಗಿ ಮನೆ ಹೆಂಗೈತಿ ಅಂತೇಳಿ. ಸೊ ಬರ್ರಿ, ಮನಿ ಮಾತ್ರ ಚಲೋ ಐತಿ, ನನಗಂತೂ ಇಷ್ಟ ಆಯ್ತು. ಸೊ ನೀವು ನೋಡೋರಂತ ನಮ್ಮ ತಂಗಿ ಮನೆ ಹೆಂಗೈತೆ ಅಂತೇಳಿ ಬರ್ರಿ, ಬ್ಯಾಕ್ ಕ್ಯಾಮ್ರಾ ಹಾಕಿ ನೀಟಾಗಿ ತೋರಿಸ್ತೀನಿ ನೋಡ್ರಿ. ನೀನ ಮಾಡ್ತೀನಿ ಹೋಮ್ ಟೂರ್
ಪಾಪ
ನೀನ ಮಾಡು, ನೀ
ಹೆಂಗ್ ಹೆಂಗೈತೆ ಅಂತಂದು
ಪಾಪ
ನೀನ ಮಾಡು, ನಂಗೆ
ಎಕ್ಸ್ಪ್ಲೇನ್ ಮಾಡ್ತಿ.
ಚಿಕ್ಕಮ್ಮ
ಗೊತ್ತಾಗಲ್ಲ ಅದು.
ಹಾ,
ನೀನ್ ಮಾಡಿ ನೀ ಮಾಡಿ ಮಾಡಿ ರೂಢಿ ಐತಿ, ನೀನ ಮಾಡು.
ವಿಡಿಯೋಗ ಬಾಳ ನಾಚಾತಾಳ.
ನೀನು ರೂಢಿ ಮಾಡ್ಕೋ. ನೀನು ಅಲ್ಲ, ನನ್ ಜೊತೆ ನೀನು ನನ್ನ ಜರ್ನಿ ಒಳಗೆ ನೀನು ಓದಿ ಇಲ್ಲ, ಹೆಂಗ್ ಮಾತಾಡ್ತೀನಿ ಹೆಂಗ ಮಾಡ್ತೀನಿ ಅಂತಂದ್ ನೋಡ್ಕೊಂಡಿ ಅಲ್ಲ ನೀನು, ನೋಡ್ಕೊಂಡ್ ಮಾಡ್ಬೇಕ.
ಆ, ಅದೀನಿ ಅದೀನಿ, ಆದ್ರ ಅಷ್ಟ್ ಗೊತ್ತಾಗಲ್ಲ ಸಡನ್ ಆಗಿ.
ಹ್ಮ್ ಸೊ ಬರ್ರಿ ಫ್ರೆಂಡ್ಸ್, ಈಗ ತೋರಿಸ್ತೀನಿ. ದೊಡ್ಡ ಗೇಟ್ ಐತಲ್ಲ, ಆ ಮನೆ ಅನ್ಕೊಂಡಿದ್ಲಂತ.
ಹಾ.
ಹಾ ನೋಡ್ರಿ ಫ್ರೆಂಡ್ಸ್, ಮನೆ ಹೊರಗೆ ನಿಂತ ನೋಡಿದ್ರ ಔಟ್ಲುಕ್ ಈ ತರ ಐತಿ, ನೋಡ್ತಿರ್ಬೋದು.
ವಾವ್.
ಮಸ್ತ್ ಐತಿ ಹೊರಗಡೆಯಿಂದನು ನೋಡಾಕ. ಮತ್ತ ಫುಲ್ ಹೊರಗಿಂದ ವ್ಯೂ ಈ ತರ ಐತಿ. ಮನಿ ಎದ್ರಿಗನ ದನ ಕಟ್ಟಿದಾರ ನೋಡ್ರಿ. ಇದು ಯಾವ ಗುಡಿ?
ಬಸವಣ್ಣ
ಬಸವಣ್ಣನ ಗುಡಿ ಐತಿ.
ನಾಳೆಗೆ ಅದಕ್ಕೆ ಕಾರ್ತಿಕ ಐತಿ.
ಕಾರ್ತಿಕ್ ಐತಿ ಇಲ್ಲಿ. ಇದು ಹೊರಗೆ ನೋಡ್ರಿ ಈ ತರ ಗೇಟ್ ಐತಿ. ಇದು ಮೇನ್ ಡೋರು ಎಂಟ್ರೆನ್ಸ್ ನೋಡ್ರಿ ಈ ತರ ಐತಿ. ಮ್ಯಾಗ ಗಣೇಶನ್ ಫೋಟೋ ಐತಿ. ಇದು ಬಾತ್ರೂಮ್ ಟಾಯ್ಲೆಟ್ ಎರಡೂನು, ಬಾತ್ರೂಮ್ ಮತ್ತೆ ಟಾಯ್ಲೆಟ್.
ಟೆರಸ್ ಇಲ್ಲ, ಟೆರಸ್.
ಹಸ್ಬೆಂಡ್ ನೋಡ್ರಿ,
ಇದೊಂದು ಹಾಲು.
ಇದು ಹಾಲ್ ಕುತ್ಕೊಂಡಿದಾರ ಹಸ್ಬೆಂಡ್.
ಹ್ಮ್.
ಹಾಲಿನಲ್ಲಿ ರಾಟಿ ಇಟ್ಟಿದ್ದಾರೆ.
ಹಾಲ್ ನೋಡ್ತಾ ಇರ್ಬೋದು, ಹಾಲ್ ಲುಕ್ನು ಮಸ್ತ್ ಐತಿ.
ಹ್ಮ್.
ಇಲ್ಲಿ ಒಂದು ಸ್ಟಿಚಿಂಗ್ ಮಷಿನ್ ಇಟ್ಕೊಂಡಿದ್ದಾಳ. ಇಲ್ಲೊಂದು ಸೆಲ್ಫ್ ಐತಿ, ಮತ್ತ ಇಲ್ಲೊಂದು ಸೆಲ್ಫ್ ಐತಿ, ಮತ್ತ ಇಲ್ಲೊಂದು ಸೆಲ್ಫ್ ಐತಿ. ಇದು ಸೆಲ್ಫ್ ಅಲ್ಲ, ಇದು ಸೋಕೇಶ್. ಆದ್ರ ಏನೂ ರೆಡಿ ಮಾಡಿಲ್ಲ. ಇಲ್ಲೊಂದು ಡಾಲು, ಇಲ್ಲಿ ಶೋ ಪಾಟ್ಸ್ ಅದು ಇಟ್ಟಿದ್ದಾಳ. ಇಲ್ಲೊಂದು ಈ ನಾಲ್ಕು ಕಡೆನೂ ಮಾಡ್ಬಿಟ್ರಲ್ಲ ಸೆಲ್ಫ್ ಒಂದ್ ರೂಮ್ನ್ಯಾಗನ, ಮಸ್ತ್ ಐತ್ ನೋಡು. ಇದೊಂದು ಕೃಷ್ಣ ಆರ್ಟ್ ಮಾಡಿದಾರ ನೋಡ್ರಿ. ಮತ್ತ ಮೇನ್ ಡೋರ್ ಬಂದು ಈ ತರ ಐತಿ, ನೋಡ್ತಿರ್ಬೋದು. ತಂಗಿ ಮನೆ ಇರುವಂತಹ ಬಾಡಿಗೆ ಮನೆ ಇದು. ಮತ್ತ ಅವ್ರ ಹಸ್ಬೆಂಡ್ ಏನ್ ಡ್ಯೂಟಿ ಮಾಡ್ತಾರಲ್ಲ ಅಲ್ಲಿದು.
ಸ್ವಂತ ಮನೆ ಅಲ್ಲ.
ಇದು ನೆಕ್ಸ್ಟ್ ಬೆಡ್ರೂಮ್. ಒಟ್ನಲ್ಲಿ ಉದ್ದಕ್ಕೆ ಐತಿ.
ಬರ್ರಿ.
ಇಲ್ಲೊಂದು ಕೃಷ್ಣ ಆರ್ಟ್ ಐತಿ, ಇಲ್ಲೊಂದು ಸೆಲ್ಫ್, ಇಲ್ಲೊಂದು ಮಾಡದ ಗತೆ ಮಾಡಿದಾರ. ಇದು ಸಜ್ಜೆ ಮನಿ. ಇವಾಗ ಪ್ರೆಸೆಂಟ್ ಹೆಂಗೈತ್ ಹಂಗ ಶೂಟ್ ಮಾಡಾಕತ್ತೀನಿ ಫ್ರೆಂಡ್ಸ್, ಯಾರ ಏನ್ ಅನ್ಕೋಬೇಡ್ರಿ. ಇಲ್ಲೊಂದು ಸೆಲ್ಫ್, ಇಲ್ಲೊಂದ್ ಸೆಲ್ಫ್, ಬಟ್ಟೆಗಳನ್ನ ಮಡ್ಚದ ಇಟ್ಕೊಂಡಿದ್ದಾಳ.
ನೋಡಿ ಮಮ್ಮಿ, ಚಿಕ್ಕಮ್ಮ ಹೆಂಗ್ ಹೊಲ್ಕೊಂಡ.
ಇದು ನೆಕ್ಸ್ಟ್ ಕಿಚನ್ ನೋಡ್ರಿ.
ಇಲ್ಲ, ಹೊಲ್ಕೊಂಡಿರಲ್ಲ, ತಗೊಂಬಂದಿರೋದು.
ಕಿಚನ್ ಏರಿಯಾಗ ಹೋಗನ್ ಬರ್ರಿ ಈಗ.
ಹ್ಮ್.
ಹ್ಮ್
ಇಲ್ಲಿ ಇಲ್ಲೊಂದ್ ಸೆಲ್ಫ್ ಐತಿ, ರೊಟ್ಟಿ ಅದು ಮಾಡಿ ಇಟ್ಟಿದ್ದಾಳ ತಂಗಿ. ಮತ್ತ ಇಲ್ಲಿ ವೆಜಿಟೇಬಲ್ ಸ್ಟ್ಯಾಂಡ್ ಇಟ್ಟಿದ.
ತಿನ್ಲಿ ಬಿಡು.
ಇದೇನು
ಇಲ್ಲ ಬಿಡಂದ್ರ ಉಸು ಅಪ್ಪ ಮಾಡ್ಬಿಟ್ಟ.
ತೆಗಿ ತೆಗಿ.
ಇದೇನ್ ಗ್ಯಾಲರಿನ?
ಇಲ್ಲಿ ಕಲ್ಲಿದೇನ
ಅದ ಅದ.
ಟೆರಸ್
ಓ, ಇದು ಚಂದ ಐತಲ್ಲ ಇಲ್ಲಿ ಬಂಡೆ ತಿಕ್ಕಕ.
ಹ್ಮ್, ಹೊರಗೆ ಅವ್ರು ತಿಕ್ತಾರಲ್ಲ.
ಟೆರಸ್
ಇದು ಟೆರೆಸ್ ಹೋಗೋದು ಮ್ಯಾಕ.
ಹ್ಮ್ ಹ್ಮ್.
ಇಲ್ಲೇ ಯಾವ್ದು ಹೋಗೋದು? ಇಲ್ಲೇ ಒಣಾಕ್ತೀನಿ ಅರ್ಬಿ.
ಇಲ್ಲ, ಮಳಿ ಬಂದಾಗ ಅಷ್ಟ ಹಾಕ್ತೀವಿ.
ಹ್ಮ್ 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 ಇಲ್ಲೊಂದು ವಾಶ್ ಬೇಸನ್ ಐತಿ.
ಹೆಂಗ ಹೋಗೋದೀಗ?
ಹಾ.
ಅದನ್ನ ಎತ್ತಿ ಮ್ಯಾಕ್ ಹೊಕ್ಕರ ಮಂಗೆ ಬರ್ತಾ ಅಂತ ಬಾ ತಳಗ.
ಹ್ಮ್, ಮಂಗೆ ಬರ್ತಾವ ಬಿಡ.
ಇದೇನ ಇನ್ನೊಬ್ರದ್ ಮನಿಯಿಂದ?
ಹ್ಮ್, ಅವರು ಮನಿ ಓನರ್ದು.
ಹ್ಮ್ ಹ್ಮ್ ಎದ್ರ ಬದ್ರ ಬಾರಿ ಐತ್ ಬಿಡು ಹಿತ್ಲ ಬಾಗ್ಲ.
ಇದು ಬಂದ ಜಾಗ ಅವರಿಗೆ ಇವರಿಗೆ ಮಾಡ್ಯಾರ, ಅಣ್ಣ ತಮ್ಮ ಇಲ್ಲಿ.
ಇಲ್ಲೊಂದು ವಿಂಡೋ ಬರ್ತೈತಿ. ಹ್ಮ್ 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 ಹ್ಮ್
ಎಷ್ಟು ಕ್ಯೂಟ್.
ಇದು ನೋಡ್ರಿ ದೇವ್ರ ಜಗ್ಲಿ, ನೋಡ್ತಿರ್ಬೋದು ದೇವ್ರ ಮನೆ. ಈ ಕಡೆ ಅನ್ವಿತಾ, ಇಲ್ಲೊಂದ್ ಸೆಲ್ಫ್ ಐತಿ, ಬಾಂಡೆಗಳನ್ನ ಎಲ್ಲ ಡಬ್ಬಾಕೊಂಡಾಳ. ಇದು ಒಲಿ ನೋಡ್ರಿ ಫ್ರೆಂಡ್ಸ್, ಒಲಿ ಯೂಸ್ ಮಾಡ್ತೀನ್ಲೇ ಹಚ್ಚಿರ್ತಿ?
ಹ್ಮ್, ಯಾವಾಗ? ಹ್ಮ್.
ಏನ್ ಮಾಡಿರ್ತಿ ಒಲ್ಯಾಗ?
ಮಮ್ಮಿ, ಇಲ್ಲೇ ಇಲ್ಲ ಏನೋ ಬರ್ದಾರಲ್ಲ.
ಹಾ.
ಹಂಗ ಜೋರಾಗಿ ಹಿಂಗೆ ಒತ್ತಿ ಇದು ಮಾಡೋದು.
ಶ್ರೀ ಹೊರನಾಡು ಅನ್ನಪೂರ್ಣೇಶ್ವರಿ ಕೃಪಾ ಅಂತ ಒಲಿ ಮ್ಯಾಗ ಏನ್ ಬರ್ಸ್ಯಾರ ನೋಡೋರು.
ಹಾ,
ಶ್ರೀ ಹೊರನಾಡು ಅನ್ನಪೂರ್ಣೇಶ್ವರಿ ಕೃಪಾ.
ಅದು ನಮ್ಮ ಅನ್ನಪೂರ್ಣೇಶ್ವರಿ. ಹ್ಮ್.
ಈ ಕಡೆ ಬಾ ಅನ್ವಿತಾ.
ಅದು ಒಲಿ ಯಾವಾಗ್ರ ಯೂಸ್ ಮಾಡ್ತೀವಿ ಅಷ್ಟೆ.
ಇದು ಗ್ಯಾಸ್ ಕಟ್ಟೆ. ಸರಿ ಅರವಿಂದ್.
ಅದು ರೊಟ್ಟಿ ಮಾಡೋ ಕದ ಅಲ್ಲಿಟ್ಟೇನು ಅವನೇನ ನಿಂದು ಅನ್ನದ.
ಹ್ಮ್.
ಇದು ನೋಡ್ರಿ ಕಿಚನ್ ಈ ತರ ಐತಿ.
ಮತ್ ಇದು ಇಲ್ಲಿಟ್ರೆ ಜರಿತೈತೆ ಅದ.
ಹೌದು.
ನೋಡ್ರಿ ಫ್ರೆಂಡ್ಸ್, ಇದು ಕಿಚನ್, ಇದು ಗ್ಯಾಸ್ ಕಟ್ಟೆ. ಇದು ಗ್ಯಾಸ್ ಕಟ್ಟೆ ಹತ್ರನೇ ಈ ಥರ ಸೆಲ್ಫ್ ಐತಿ. ಇದು ಮೇಲ್ಗಡೆ ಸಜ್ಜೆ ಬಾಂಡೆ ಎಲ್ಲ ಡಬಾಕೊಂಡಾಳ. ಸೊ ಟೋಟಲ್ ಆಗಿ ತಂಗಿ ಇರುವಂತಹ ಮನೆ ಹೋಮ್ ಟೂರ್ ಹಿಂಗೈತಿ ನೋಡ್ರಿ. ನಿಮ್ಗೆ ಹೆಂಗ ಅನಿಸ್ತು ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ನಂಗೆ ಮಾತ್ರ ಇಷ್ಟ ಆಯ್ತು. ಇದು ಹೆಂಗೈತೆ ಉದ್ದಕ್ಕ ಅಲ್ಲಿ ಇದ್ವಲ್ಲ, ಅದು ಚಲೋ ಐತಿ.
ಹ್ಮ್ ಹಂಗೆ.
ಉದ್ದಕ್ಕಿದ್ರು ಚಲೋನ ಐತಿ ಮನಿ.
ಹ್ಮ್ ಹ್ಮ್ ಚಲೋ ಐತಿ, ಚಲೋ ಐತಿ.
ಹ್ಮ್ ಎಷ್ಟು ಬಾಡಿ ಇದಕ್ಕೆ
ಎರಡು ಸಾವಿರ.
ಹ್ಮ್
ಚಲೋ ಅಲ್ಲ?
ಇದು ಇಲ್ಲಿ ಸೋಟಿತ್ತಂತ,
ಹ್ಮ್
ಹ್ಮ್
ಅದಕ್ಕೆ ಇದು ಲ್ಯಾಂಬಿ ಮಾಡಿದ್ದು ಇದ್ರೈತಲ್ಲ.
ಅದು ಅದ ಉದುರೈತವ.
ಹ್ಮ್
ಇದು ಕ್ಯೂರಿಂಗ್ ಸರಿಯಾಗಿಲ್ಲ, ಅದಕ್ಕೆ ಸೋರ್ತವ.
ಹ್ಮ್ ಹೆಂಗೈತ್ ಮನಿ?
ಆ ಇದು
ಚಲೋ ಐತಿ. ಇಬ್ರು ಅದಾರ.
ಚಲೋ ಐತಿ. ಹ್ಮ್
ಏ ಏನ್ ಮಾಡಕತ್ತಿ ಯಾರ ನೀನು?
ಮೊಬೈಲ್ ಅದೇನದು
ಹ್ಮ್ ಇಬ್ರು ಅದಾರ. ಇನ್ನೂ ಸಮಾನ, ಇನ್ನೂ ಜ ಇನ್ ಮ್ಯಾಲ ಜಮಾ ಆಕಾವು.
ಇನ್ಮೇ ಜಮಾ ಹಾಕೋ.
ಅಲ್ಲಿ ತಗೊಳಲ್ಲ ಏನಾರ.
ಅಲ್ಲ, ಇನ್ ಮ್ಯಾಗ ಇನ್ ಮ್ಯಾಗ ತಾವು ಬರ್ತಾವ.
ಇಬ್ರು ಅದಾರಲ್ಲ, ಏನು ಸಾಮಾನು ಅವ್ರಿಗೆ ತಾವ ಬರ್ತಾವ.
ಸ್ಲೋ ಸ್ಲೋ ಆಗಿ ಬರ್ತಾವ.
ಹಾ.
ನಾವ್ ತಗೋಬೇಡ ಅಂದ್ರೂ ತಾವ ಬರ್ತಿರ್ತಾವ.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ತಂಗಿ ಮನೆ ಯಾವ ರೀತಿ ಐತಿ ಅಂಥೇಳಿ, ಹೆಂಗಿತ್ತು ಪ್ರೆಸೆಂಟ್ ಹಂಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೇನಿ. ಯಾವುದೇ ರೀತಿ ಪ್ರೀ ಪ್ಲ್ಯಾನ್ ಮಾಡಿಕೊಂಡು ಎಲ್ಲ ಮನೆಯೆಲ್ಲ ಹತ್ತಿಟ್ಕೊಂಡು ಹೋಮ್ ಟೂರ್ ಮಾಡೋಕ್ಕಂಥೇಳಿ ಮಾಡಿರೋಂತಹ ವ್ಲಾಗ್ ಅಲ್ಲ ಇದು. ಸೊ ಅಟ್ ಪ್ರೆಸೆಂಟ್ ಹೆಂಗಿತ್ತು ಹಂಗೆ ನಿಮ್ಮ ಜೊತೆ ತೋರ್ಸೇನಿ. ನಿಮಗೆಲ್ಲ ಹೆಂಗೆ ಅನ್ನಿಸ್ತು ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ. ಚಿಕ್ಕದಾಗಿ ಚೊಕ್ಕದಾಗಿ ಚಲೋ ಐತಿ, ನನಗಂತೂ ಇಷ್ಟ ಆಯಿತು ಮನೆ. ಸೊ ನಿಮಗೆಲ್ಲರಿಗೂ ಹೆಂಗೆ ಅನ್ನಿಸ್ತು ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ. ಈ ವ್ಲಾಗ್ ನೋಡಿ ಕನ್ಫ್ಯೂಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ವ್ಲಾಗ್ನ ಪೂರ್ತಿ ನೋಡ್ರಿ. ಸೊ ನಾನು ಹೇಳಿನೇ ಆಲ್ರೆಡಿ ಇದು ಬಾಡಿಗೆ ಮನೆ ಅಂಥೇಳಿ. ಇದು ಯಾವ ಮನೆ ಅಂಥೇಳಿ ಕಮೆಂಟ್ ಮಾಡಿ ಕೂಡ ಕೇಳ್ತೀರಿ. ನಿಮ್ಮ ತಂಗಿ ಮನೆ ಇನ್ನೊಂದು ಐತಲ್ಲ, ಇದು ಯಾವ ಮನೆ ಅಂಥೇಳಿ ಕೇಳ್ತೀರಿ. ಅದು ಮದುವೆ ಆದಾಗ ನೋಡಿರಲ್ಲ, ಸೊ ಅದು ಬಂದು ಸ್ವಂತ ಮನೆ, ಅದು ಗಂಡನ ಮನೆ, ಇದು ಬಾಡಿಗೆ ಮನೆ. ಜಾಬ್ ಮೇಲೆ ಬಂದಿದ್ದಾರಲ್ಲ, ಸೊ ಅಲ್ಲಿ ಇರುವಂತಹ ಬಾಡಿಗೆ ಮನೆ ಇದು. ಮೊದಲು ಮದುವೆ ಮಾಡಿ ಕೊಟ್ಟಾಗ ಬೆಂಗಳೂರಲ್ಲಿ ಜಾಬ್ ಮಾಡ್ತಾಯಿದ್ರು ಅವ್ರ ಹಸ್ಬೆಂಡು. ಆನಂತರ ಸ್ವಲ್ಪ ದಿನ ಬಳಗನೂರಲ್ಲಿ ಮಾಡಿದರು. ಅಲ್ಲಿಂದ ಇವಾಗ ನೆಕ್ಸ್ಟು ಬದಾಮಿಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದಾರೆ, ಹೋಗೋಕೆ ಬರೋಕೆ ದೂರ ಆಗ್ತೈತಿ ಅಂಥೇಳಿ. ಆ್ಯಂಡ್ ನೀವು ನೋಡ್ತಿರುವಂಥ ವ್ಯೂವರ್ಸ್ ಎಲ್ಲರೂ ಕಮೆಂಟ್ ಮಾಡಿ ಕೇಳ್ತೀರಿ, ನಿಮ್ಮ ತಂಗಿ ಯಾವ ಊರಾಗದಾರ, ಇದು ಯಾವ ಮನೆ ಅಂಥೇಳಿ. ಸೊ ನಿಮ್ಮೆಲ್ಲರಿಗೂ ಇವಾಗ ಕ್ಲಾರಿಟಿ ಕೊಟ್ಟಿನಿ ಈ ವ್ಲಾಗ್ ಒಳಗೆ. ಸೊ ನನಗೂ ಗೊತ್ತು ಈ ವ್ಲಾಗ್ ನೋಡಿ ನೀವೆಲ್ಲ ಈ ರೀತಿ ಕಮೆಂಟ್ ಮಾಡ್ಬೋದು ಅಂಥೇಳಿ ನಾನೇ ಮುಂಚಿತವಾಗಿ ನಿಮ್ಮ ಡೌಟ್ಸ್ನ ಕ್ಲಿಯರ್ ಮಾಡೀನಿ ಈ ವ್ಲಾಗ್ ಒಳಗೆ. ಆ್ಯಂಡ್ ನಿನ್ನೆ ವ್ಲಾಗ್ ನೋಡಿ ಸುಮಾರು ವ್ಯೂವರ್ಸು ಕಮೆಂಟ್ ಮಾಡಿ ಕೇಳಾಕಂತೀರಿ, ಈ ಮನೆ ಯಾವುದು, ನಿಮ್ಮ ತಂಗಿ ಬೇರೆ ಆಗಿದ್ದಾರ, ಮನೇಲಿರೋರೆಲ್ಲ ಎಲ್ಲಿ, ಆ ಮನೆ ಎಲ್ಲಿ ಅಂತೇಳಿ. ಸೊ ನಮ್ಮ ತಂಗಿ ಏನು ಬೇರೆ ಆಗಿಲ್ಲ ಫ್ರೆಂಡ್ಸು. ಸೊ ಮತ್ತೊಮ್ಮೆ ಹೇಳಕ್ಕಂತೀನಿ, ಜಾಬ್ ಮೇಲೆ ಈ ಊರಿಗೆ ಬಂದಿರೋ ಅಂಥದ್ದು. ಸೊ ಹಾಗಾಗಿ ಇಲ್ಲಿ ಬಾಡಿಗೆ ಮನೆ ತೊಗೊಂಡು ಇಲ್ಲೇ ಇದ್ದಾರೆ. ನಾವು ಹೆಂಗೆ ಈಗ ನಮ್ಮ ಸ್ವಂತ ಮನೆ ಊರಲ್ಲಿ ಐತಿ, ಸೊ ನಾವು ಜಾಬ್ ಮೇಲೆ ಹೆಂಗೆ ಬೆಳಗಾವಿ ಒಳಗದ್ವಿ, ಸೊ ಅವ್ರು ಹಂಗೆ ಬದಾಮಿ ಒಳಗದಾರ ನೋಡ್ರಿ. ಈಗ ನೋಡ್ತಿರೋ ಅಂತಹ ಎಲ್ಲ ವ್ಯೂವರ್ಸ್ ಡೌಟ್ ಕ್ಲಿಯರ್ ಆಗಿರ್ತೈತಿ ಅಂಥೇಳಿ ಅಂದ್ಕೊಂಡಿನಿ.
ಸೊ ಓಕೆ ಫ್ರೆಂಡ್ಸ್, ಅಂತೂ ತಂಗಿನ ಮೀಟ್ ಮಾಡಿದ್ದಾಯಿತು. ಸೊ ನೀವು ವ್ಲಾಗ್ ಮುಖಾಂತರ ತಂಗಿನ ಮೀಟ್ ಮಾಡಿ ನಂತರ ನೀವು ಖುಷಿ ಪಟ್ಟಿರ್ತೀರ ಅಂಥೇಳಿ ಅಂದ್ಕೊಂಡೇನಿ ವ್ಯೂವರ್ಸು. ಸೊ ಈ ವ್ಲಾಗು ಒಂದು ರೀತಿ ಹೋಮ್ ಟೂರ್ ವ್ಲಾಗು. ಸೊ ನೀವೆಲ್ಲರಿಗೂ ಆ, ಇಷ್ಟ ಆಗಿರ್ತೈತಿ ಈ ವ್ಲಾಗ್ ಅಂತೇಳಿ ಅಂದ್ಕೊಂಡೇನಿ. ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳೋದನ್ನ ಮರಿಬೇಡ್ರಿ, ತಪ್ಪದೇನೆ ಶೇರ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಮತ್ತು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.